Bigg Boss ಮನೆಯಲ್ಲಿ ರಘು ಹಾಗೆ ಗಿಲ್ಲಿ ಮಧ್ಯೆ ಒಳ್ಳೆ ಗೆಳೆತನ ಬೆಳೆದಿತ್ತು. ಈ ವಾರ ಈ ಮಧ್ಯೆ ಇದೆಯಲ್ಲ, ಇಬ್ಬರ ಬಾಂಧವ್ಯದಲ್ಲಿ ಒಂದಿಷ್ಟು ಹಾಳಾಗಿ ಹೋಗ್ಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ. ಗಿಲ್ಲಿಯನ್ನ ರಘು ದ್ವೇಷಿಸೋದಕ್ಕೆ ಆರಂಭ ಮಾಡಿಬಿಟ್ಟಿದ್ದಾರೆ. ಒಳ್ಳೆ ಮೋಟು ಪತ್ಲು ತರ ಇದಾರಲ್ರಿ ಇಬ್ರು ಕೂಡ, ಬಹಳಷ್ಟು ಕಾಲೆಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಗಿಲ್ಲಿ ಯಾವಾಗಲೂ ಕೂಡ. ಅವರ ದೋಸ್ತಿ ನೋಡ್ತಾ ಹೋದಾಗ ಒಂದು ರೀತಿಯಾಗಿ ಬಾಹುಬಲಿ ಕಟ್ಟಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವೆಲ್ಲರೂ ಕೂಡ ಮಾತಾಡ್ಕೊಂಡಿದ್ದೀವಿ. ರಘು ಹಾಗೆ ಗಿಲ್ಲಿ ನಡುವೆ ಒಂದಿಷ್ಟು ಒಳ್ಳೆ ಗೆಳೆತನ ಇತ್ತಲ್ಲ, ಅದೆಲ್ಲವೂ ಕೂಡ ಇದೀಗ ಬಂದ ಒಂದೊಂದಾಗಿ ಬರ್ತಾ ಬರ್ತಾ ಒಂದಿಷ್ಟು ಹಾಳಾಗಿ ಹೋಗ್ತಾ ಇದೆ. ಈ ವಾರ ಕಳಪೆ ಕೊಡುವುದರಲ್ಲಿ ಗಿಲ್ಲಿ ಹೆಸರನ್ನ ರಘು ಅವರು ತೆಗೆದುಕೊಳ್ತಾರೆ. ಗಿಲ್ಲಿ ಗೆಳೆಯ ಅನ್ನೋದು ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ಆದ್ರೆ ಕಳಪೆ ಕಾರಣಕ್ಕೆ ಬಿಗ್ ಬಾಸ್ ಜೈಲಲ್ಲಿರುವಂಥ ಗಿಲ್ಲಿಯನ್ನ ಭೇಟಿ ಮಾಡಲು ರಘು ಹೋಗ್ಲೇ ಇಲ್ಲ. ರಘು ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು ಅವರ ಅಭಿ ಗಿಲ್ಲಿ ಅಭಿಮಾನಿಗಳಿಗೆ ಬೇಸರವನ್ನ ಮೂಡಿಸ್ತಾ ಇದೆ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಬಿಗ್ ಬಾಸ್ ಮನೆಯಲ್ಲಿ ರಘು ಹಾಗೆ ಗಿಲ್ಲಿ ಮಧ್ಯೆ ಒಳ್ಳೆ ಗೆಳೆತನ ಬೆಳೆದಿತ್ತು. ಒಬ್ಬರನ್ನೊಬ್ಬರು ಕಾಲೆಳೆದುಕೊಳ್ತಾ ಹಾಯಾಗಿದ್ರು. ಆದ್ರೆ ಈ ವಾರ ಈ ಮಧ್ಯೆ ಇದೆಯಲ್ಲ, ಇಬ್ಬರ ಬಾಂಧವ್ಯದಲ್ಲಿ ಒಂದಿಷ್ಟು ಹಾಳಾಗಿ ಹೋಗ್ಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ. ಗಿಲ್ಲಿಯನ್ನ ರಘು ದ್ವೇಷಿಸೋದಕ್ಕೆ ಆರಂಭ ಮಾಡಿಬಿಟ್ಟಿದ್ದಾರೆ. ಇದು ಅವರ ಮುಖದಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ಕೊಳ್ತಾ ಇದೆ. ಇಷ್ಟು ದಿನ ಯಾಕೆ ಇಷ್ಟೊಂದು ದ್ವೇಷ ಮಾಡ್ತಾ ಇದ್ದಾರೆ ರಘು ಅಂಬೋದು ಬಗ್ಗೆಯೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದ್ರೆ, ಯಾಕೆ ಇಷ್ಟೊಂದು ದ್ವೇಷ ಮಾಡ್ತಾ ಇದ್ದೀರಾ ಅಂತ ಅನ್ನೋದು ಕೂಡ ಕೆಲವು ವಿಷಯಗಳಿಗೆ ಒಂದಿಷ್ಟು ಕೆಲವು ಪ್ರಶ್ನೆಗಳಿಗೆ ಇದೀಗ ಮೂಡ್ತಾ ಇತ್ತಲ್ಲ, ಅದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡುವಂತ ಕೆಲಸವನ್ನ ರಘು ಅವರು ಮಾಡಿದ್ದಾರೆ. ರಘು ಗಿಲ್ಲಿ ಅವರ ದೋಸ್ತಿ ನಿಜವಾಗ್ಲೂ ಕೂಡ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇತ್ತು. ಏನಪ್ಪಾ ಇದು ಒಂದು ತರ ಒಂದು ಒಳ್ಳೆ ರೀತಿಯಾದಂಥ ದೋಸ್ತಿ ಇದೆ ಅಲ್ಲ ರೀ, ಒಳ್ಳೆ ಮೋಟು ಪತ್ಲು ಥರ ಇದಾರಲ್ರಿ ಇಬ್ರು ಕೂಡ, ಬಹಳಷ್ಟು ಕಾಲೆಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಗಿಲ್ಲಿ ಯಾವಾಗಲೂ ಕೂಡ. ಆದರೂ ಕೂಡ ಅವರ ದೋಸ್ತಿ ನೋಡ್ತಾ ಹೋದಾಗ ಒಂದು ರೀತಿಯಾಗಿ ಬಾಹುಬಲಿ ಕಟ್ಟಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವೆಲ್ಲರೂ ಕೂಡ ಮಾತಾಡ್ಕೊಂಡಿದ್ದೀವಿ. ಬಟ್ ಇದೀಗ ರಘು ಹಾಗೆ ಗಿಲ್ಲಿ ನಡುವೆ ಒಂದಿಷ್ಟು ಒಳ್ಳೆ ಗೆಳೆತನ ಇತ್ತಲ್ಲ, ಅದೆಲ್ಲವೂ ಕೂಡ ಇದೀಗ ಬಂದ ಒಂದೊಂದಾಗಿ ಬರ್ತಾ ಬರ್ತಾ ಒಂದಿಷ್ಟು ಹಾಳಾಗಿ ಹೋಗ್ತಾ ಇದೆ, ಬೇರೆ ಹಾದಿನೇ ಪಡಿತಾ ಇದೆ. ದ್ವೇಷವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ರಘು ಅವರು ಗಿಲ್ಲಿ ಅವರ ನಡುವೆ ಅನ್ನುವಂಥದ್ದು ಇದೀಗ ಬಹಳಷ್ಟು ಪ್ರಶ್ನೆಯನ್ನ ಮೂಡುವಂಥ ಕೆಲಸ ಆಗ್ತಾ ಇದೆ. ಯಾಕೆ ಅನ್ನೋದನ್ನ ನಾವು ನೋಡ್ತಾ ಹೋದಾಗ ನೋಡಿ, ಗಿಲ್ಲಿ ನಟ ಅವರು ಎಲ್ಲರನ್ನ ಕೂಡ ಕಾಲೆಳೆಯುತ್ತಾ ಇರ್ತಾರೆ. ಅವರ ಮಾತುಗಳಿಗೆ ಮಿತಿ ಎನ್ನುವುದೇ ಇರೋದಿಲ್ಲ ಮೊದಲು ಮತ್ತು ಫಸ್ಟ್ ಆಫ್ ಆಲು. ಸೊ ಇದು ಅನೇಕ ಬಾರಿ ಸ್ಪಷ್ಟವಾಗಿ ಕಾಣಿಸಿದ್ರು ಕೂಡ ಈ ವಾರ ಕಳಪೆ ಕೊಡುವುದರಲ್ಲಿ ಗಿಲ್ಲಿ ಹೆಸರನ್ನ ರಘು ಅವರು ತೆಗೆದುಕೊಳ್ತಾರೆ. ಸೊ ಗಿಲ್ಲಿ ಕಳಪೆ ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ಈಗ ಉತ್ತಮವಾಗಿ ನಾವು ನೋಡ್ತಾ ಹೋದರೆ ಚೈತ್ರ ಕುಂದಾಪುರ್ ಅವರು ಮತ್ತೊಂದು ಕಡೆ ಗಿಲ್ಲಿ ಒಂದು ಕಡೆ ಕಳಪೆ, ಸೊ ಜೈಲಿಗೆ ಹೋಗಿದ್ದಾರೆ. ಸೊ ಇಲ್ಲಿ ಏನಾಗೋಗ್ಬಿಟ್ಟಿದೆ ಅಂತಂದ್ರೆ ಗಿಲ್ಲಿಯ ಬೇಸರವನ್ನ ಮೂಡಿಸ್ತಾ ಇರುವಂಥದ್ದು. ಯಾಕೆ ಅಂತಂದ್ರೆ ಅವರ ಮಾತುಗಳು ಸಿಕ್ಕಾಪಟ್ಟೆ ಬೇಸರ ಆಗ್ತಾ ಇದೆ ನಮಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಘು ಅವರು ಮಾತಾಡಿದ್ದಾರೆ.
ಆದರೆ ಗೆಳೆಯ ಎಂದು ಕರೆಯೋದನ್ನ ಬಿಟ್ಟಿಲ್ಲ. ಇಲ್ಲಿ ಗೆಳೆಯ ಅನ್ನೋದು ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ಆದರೆ ಕಳಪೆ ಕಾರಣಕ್ಕೆ ಬಿಗ್ ಬಾಸ್ ಜೈಲಿನಲ್ಲಿರುವಂಥ ಗಿಲ್ಲಿಯನ್ನ ಭೇಟಿ ಮಾಡಲು ರಘು ಹೋಗಲೇ ಇಲ್ಲ. ಯಾಕೆ ಈ ಬಗ್ಗೆ ಮನೆಯವರು ಒಂದಿಷ್ಟು ಪ್ರಶ್ನೆ ಮಾಡ್ತಾರೆ. ಆಗ ಅವರು ಒಂದಿಷ್ಟು ಅವ್ರ ಕಡೆಯಿಂದ ಒಂದಿಷ್ಟು ಪ್ರಶ್ನೆಗಳಿಗೆ ಉತ್ತರ ಬಂದೇ ಬರುತ್ತೆ. ಅದೆಲ್ಲವೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದರೆ ನೋಡಿ, ಈ ವಾರ ತುಂಬಾ ತಲೆ ಕೆಡಿಸ್ಕೊಂಡಿದ್ದೇನೆ, ಎಷ್ಟು ಎಂದು ನಾನು ಹೇ ಕೇಳಿಸ್ಕೊಳ್ಳಿ. ಕಾಮಿಡಿ ಹಾಗೂ ವೈಯಕ್ತಿಕ ವಿಷಯದ ಮಧ್ಯೆ ಒಂದು ಗೆರೆ ಇರುತ್ತೆ, ಆ ಗೆರೆಯನ್ನ ಮೀರಬಾರ್ದು. ನಾವು ಒಂದಿಷ್ಟು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ನೋಡಿ, ನಾನು ನೋಡಿರುವ ಹಾಗೆ ಗಿಲ್ಲಿ ಇವನಲ್ಲ, ಹೊರಗಡೆ ತುಂಬಾ ಸಾರಿ ಮೀಟ್ ಆಗಿದ್ದೀವಿ, ತುಂಬಾ ಸಾರಿ ನಾವು ಮಾತಾಡಿದ್ದೀವಿ. ಸೊ ನಾನು ನೋಡಿರುವಂಥ ಗಿಲ್ಲಿ ಇವನಲ್ಲ, ಆಚೆ ಅವನು ನಮ್ಮ ಜೊತೆ ಹೇಗಿರ್ತಾನೋ, ಹೊರಗೆ ಹೇಗೆ ಹೇಳಿದರೆ ಒಂದಿಷ್ಟು ಹೊಡೆದು ಹೋಗ್ತಾನೋ ಅನ್ನುವಂಥದ್ದು ಬಗ್ಗೆಯೂ ಕೂಡ ರಘು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನೋಡಿ, ಈ ಹೊಂದಾಣಿಕೆ ಅನ್ನುವಂಥದ್ದು ಇದೆಯಲ್ಲ, ನೋಡಿ, ನನ್ನ ಹೈಟ್ ಬಗ್ಗೆ ಮಾತಾಡ್ತಾನೆ, ಬಾಡಿ ಬಗ್ಗೆ ಮಾತಾಡ್ತಾನೆ, ನಾಲ್ಕು ಜನರ ಮುಂದೆ ಮಾತಾಡಿದ್ರೆ ಒಪ್ಕೊಳ್ಬಹುದು. ಆದರೆ ಈ ಶೋನಲ್ಲಿ ಕೋಟಿ ಕೋಟಿ ಜನ ನೋಡ್ತಾ ಇರ್ತಾರೆ, ಕೋಟಿ ಕೋಟಿ ಜನ ನೋಡ್ತಿರ್ತಾರೆ, ನನ್ನ ವರ್ಚಸ್ಸು ಹಾಳಾಗ್ಬಿಡುತ್ತೆ ಅನ್ನುವಂಥ ಕಾರಣಕ್ಕಾಗಿ ನನಗೆ ಇಷ್ಟ ಇಲ್ಲ ಅಂತ ರಘು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನೋಡಿ, ರಘು ಹಾಗೆ ಗಿಲ್ಲಿ ಗೆಳೆತನವು ಅನೇಕರು ಕೊಂಡಾಡಿದ್ದಾರೆ. ಆದರೆ ಈಗ ರಘು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು ಅವರ ಅಭಿ ಗಿಲ್ಲಿ ಅಭಿಮಾನಿಗಳಿಗೆ ಬೇಸರವನ್ನು ಮೂಡಿಸ್ತಾ ಇದೆ. ವೀಕೆಂಡ್ನಲ್ಲಿ ಈ ವಿಷಯ ಬಗ್ಗೆ ಒಂದಿಷ್ಟು ಚರ್ಚೆ ಆಗಲೇಬೇಕಾಗಿರುವಂಥದ್ದು. ಸಿಕ್ಕಾಪಟ್ಟೆ ಕಾದು ಒಂದು ಕಡೆ ಕಾ ಕಾಲೆಳೆಯುವಂಥ ಕೆಲಸ ಗಿಲ್ಲಿ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಈ ಹಿಂದೆ ಒಂದಿಷ್ಟು ಗೆಳೆತನ ಅಂತ ಬಂದಾಗ, ದೋಸ್ತಿ ಅಂತ ಬಂದಾಗ ಬಹಳಷ್ಟು ಈ ಹಿಂದೆ ಬೇರೆ ಬೇರೆ ಅವರ ದೋಸ್ತಿಗಳು ಅಂತ ಹೆಸರುಗಳು ಬಂದಂಥ ಸಂದರ್ಭದಲ್ಲಿ ಈ ಸೀಸನ್ನಲ್ಲೂ ಕೂಡ ರಘು ಹಾಗೆ ಒಂದಿಷ್ಟು ಗಿಲ್ಲಿ ದೋಸ್ತಿ ಇತ್ತೆಲ್ಲ ಸಿಕ್ಕಾಪಟ್ಟೆ ಆಗಿತ್ತು. ಬಟ್ ಇದೀಗ ದೋಸ್ತಿಯಲ್ಲಿ ಒಂದಿಷ್ಟು ಬಿರುಕನ್ನ ಮೂಡ್ಬಿಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ ಗಿಲ್ಲಿ ಪದೇ ಪದೇ ಕಾಲೆಳೆಯೋದ್ರಿಂದಾಗಿ ರಘು ಅವರ ಮನಸ್ಸಿಗೂ ಕೂಡ ಒಂದಿಷ್ಟು ನೋವು ಉಂಟು ಮಾಡಿದೆ. ಅವರ ಬಾಡಿ ವಿಚಾರ ಆಗಿರ್ಬೋದು, ಅವರ ದಾಡಿ ವಿಚಾರ ಆಗಿರ್ಬೋದು, ಹಾಗೆ ಅವರ ಹೈಟ್ ವಿಚಾರ ಆಗಿರ್ಬೋದು, ಮತ್ತೊಂದು ಕಡೆ ಬೇಸರವನ್ನ ಮೂಡಿಸ್ತಾ ಇದೆ. ಯಾಕಂದ್ರೆ ನನ್ನ ಮನೆಯವರು ಕೂಡ ನೋಡ್ತಿರ್ತಾರೆ, ನನ್ನ ಫ್ಯಾನ್ಸ್ ಕೂಡ ನೋಡ್ತಿರ್ತಾರೆ, ನನಗೆ ನಮ್ಮ ಜಿಮ್ಮಲ್ಲಿ ಬರ್ತಾ ಇರುವಂಥ ಕ್ಲೈಂಟ್ಸ್ ಕೂಡ ನೋಡ್ತಿರ್ತಾರೆ, ಅವರ ಅವರ ಮುಂದೆ. ಯಾಕಂದ್ರೆ ಈ ಶೋನ ಕೋಟ್ಯಾಂತರ ಲಕ್ಷಾಂತರ ಜನ ನೋಡ್ತಿರ್ತಾರೆ, ಅವರ ಅವರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ ಅಂತಂದಾಗ ನಾವು ಯಾವ ರೀತಿಯಾಗಿ ವರ್ತನೆ ಮಾಡಬೇಕು, ಯಾವ ರೀತಿಯಾಗಿ ಮಾತಾಡಬೇಕು, ಯಾವ ರೀತಿಯಾಗಿ ಬೇರೆಯವರ ಕಾಲು ಎಳೀಬೇಕು ಅನ್ನೋದಲ್ಲ. ಅಲ್ಲಿ ಮನಸ್ಸಿಗೆ ನೋವಾಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಬೇರೆ ಬೇರೆ ಆದಂಥ ಮನಸ್ಥಿತಿಗಳಿರುತ್ತೆ. ಆ ಮನಸ್ಥಿತಿಗಳ ಮನಸ್ಥಿತಿಗಳಿಗೆ ಹೊಂದ್ಕೊಂಡು ಹೋಗಬೇಕಾಗುತ್ತೆ. ಬಟ್ ಗಿಲ್ಲಿ ನಾನು ನೋಡಿದ ಹಾಗೆ ಇಲ್ಲ. ಹೊರಗಡೆ ಗಿಲ್ಲಿಯನ್ನು ಭೇಟಿ ಆಗಿದ್ದೀನಿ, ಸಿಕ್ಕಾಪಟ್ಟೆ ಸಾರಿ ಮಾತಾಡಿಸಿದ್ದೀವಿ, ಆದರೆ ಅಲ್ಲಿರುವಂಥ ಗಿಲ್ಲಿ ಇಲ್ಲಿ ಇಲ್ಲ. ಒಂದು ರೀತಿಯಾಗಿ ಒಂದು ಗಿಲ್ಲಿಗೆ ಎಲ್ಲಿ ಮೈನಸ್ ಪಾಯಿಂಟ್ ಆಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಕಾಲೆಳೀರಿ, ಒಂದು ರೀತಿಯಾಗಿ ಮಾತಾಡಿಸಿ, ಒಂದು ಕಡೆ ನಗಿಸಿ, ಯಾಕಂದರೆ ನಿಮ್ಮ ಮಾತೇ ಒಂದಿಷ್ಟು ಬಂಡವಾಳ, ನಿಮ್ಮ ಬಾಯಿನೇ ಒಂದು ರೀತಿಯಾದಂಥ ಬಂಡವಾಳ. ಬಟ್ ಅದನ್ನು ಬೇರೆ ರೀತಿಯಾದಂಥ ಯೂಸ್ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಅನುಮಾನ ಮೂಡುತ್ತೆ. ಯಾಕಪ್ಪ ಗಿಲ್ಲಿ ಬರ್ತಾ ಬರ್ತಾ ಈಗ ಒಂದು ರೀತಿಯಾಗಿ ಅನಿಸುತ್ತೆ ರಾಯರ ಕುದುರೆ ಒಂದು ಕಡೆ ಕತ್ತೆ ಆಗ್ತಾ ಇದೆಯಾ ಅನ್ನುವಂಥದ್ದು. ಸೊ ಈ ಗಾದೆ ಮಾತುಗಳನ್ನು ಕೇಳ್ತಾ ಹೋದಂಥ ಸಂದರ್ಭದಲ್ಲಿ ನೋಡಿ, ಎಷ್ಟೇ ದಿನಗಳ ಕಾಲ ಕುದುರೆಯಾಗಿ ಓಡ್ತಾ ಇದ್ದಂಥ ಗಿಲ್ಲಿ ಇದೀಗ ಒಮ್ಮೆ ಕತ್ತೆ ಆಗ್ಬಿಟ್ಟಿದಾನ ಅನ್ನುವಂಥ ಪ್ರಶ್ನೆಯು ಕೂಡ ಸಹಜವಾಗಿ ಮೂಡುತ್ತೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಯಾಕೆ ಗಿಲ್ಲಿ ಅಭಿಮಾನಿಗಳು ಕೂಡ ಒಂದು ರೀತಿಯಾಗಿ ಅವರೂ ಕೂಡ ಬೇಸರವನ್ನು ವ್ಯಕ್ತಪಡಿಸುವಂಥದ್ದು ಸಹಜವಾಗಿ ಆಗ್ತಾ ಇದೆ. ಈ ವೀಕೆಂಡ್ನಲ್ಲಿ ಸಹಜವಾಗಿ ವಿಚಾರವನ್ನು ಪ್ರಸ್ತಾಪ ಆಗಲೇಬೇಕು. ಯಾಕಂದರೆ ಗಿಲ್ಲಿಯನ್ನು ಒಂದು ರೀತಿಯಾಗಿ ತಡೆಯೋರು ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಇಲ್ಲ ಸ್ವಾಮಿ, ಯಾರೂ ಕೂಡ ಯಾರೂ ಇಲ್ಲ. ಯಾಕಂದರೆ ಅವನ ಬಾಯಿಗೆ ಬಂದ್ ಮಾಡೋರಂತೂ ಯಾರೂ ಇಲ್ಲ. ಯಾಕಂದರೆ ವೀಕೆಂಡ್ ಮಾತ್ರ ಬಂತು ಅಂತಂದರೆ ಎರಡು ದಿನ ಮಾತ್ರ ಅವನು ಬಾಯಿ ಕ್ಲೋಸ್ ಇರುತ್ತೆ, ಹಣ ಹಣ ಅಂತ ಅಷ್ಟೇ ಮಾತಾಡ್ತಾನೆ. ಅದನ್ನು ಹೊರತುಪಡಿಸಿದ್ರೆ ಗಿಲ್ಲಿ ಮನೆಯಲ್ಲಿ ಯಾರ ಮಾತು ಕೂಡ ಕೇಳೋದಿಲ್ಲ, ಯಾರು ಕ್ಯಾಪ್ಟನ್ ಆದರೂ ಕೂಡ ಕೇಳೋದಿಲ್ಲ. ಅವನು ಆಡಿದ್ದೇ ಆಟ, ಅವನು ಆಡಿದ್ದೇ ಆಟ ಎನ್ನುವಂಥ ಲೆಕ್ಕಾಚಾರದಲ್ಲಿ ಏನು ಮಾಡಿದ್ರೂ ಕೂಡ ಅವನು ಆಡಿದ್ದೇ ಆಟ ಅನ್ನುವಂಥದ್ದು. ಸೊ ಹೇಳ್ತಾರಲ್ಲ, ಆನೆ ನಡೆದಿದ್ದೇ ದಾರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಿಲ್ಲಿಯೂ ಕೂಡ, ಯಾಕಂದರೆ ಡೆವಿಲ್ ಸಿನಿಮಾದಲ್ಲಿ ಒಂದಿಷ್ಟು ಆ್ಯಕ್ಟಿಂಗ್ ಮಾಡಿದ್ದಾರೆ ಅನ್ನುವಂಥದ್ದು ಈಗೀಗ ಅಭಿಮಾನಿಗಳಿಗೆ ಮತ್ತೊಂದಿಷ್ಟು ಗೊತ್ತಾಗ್ತಿದ್ದ ಹಾಗೆ ಸಿಕ್ಕಾಪಟ್ಟೆ ಜನ ಅಭಿಮಾನಿಗಳು ಕೂಡ ಅವನಿಗೆ ಒಂದಿಷ್ಟು ಪ್ರೀತಿಸೋದಕ್ಕೆ ಆರಂಭ ಮಾಡಿದ್ದಾರೆ. ಅವನ ಪ್ರೋಮೋದಲ್ಲಿ ಒಂದಿಷ್ಟು ಆ ಲೈನ್ ನೋಡ್ತಾ ಹೋದಾಗ ಪಿ ಸಿ ಎ ಸಿ ಹಾಕೋ ಶೆಕೆ ತುಂಬ ಆಗ್ತಾ ಇದೆ ಅನ್ನುವಂಥ ಡೈಲಾಗ್ಗಳಿಗೆ ಇದೆಲ್ಲವೂ ಕೂಡ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ಹೆಮ್ಮೆ ಅನಿಸುತ್ತೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಅಂತಂದಾಗ ಸಹಜವಾಗಿ ಒಂದಿಷ್ಟು ವ್ಯಕ್ತಿ ವ್ಯಕ್ತಿತ್ವಗಳ ಆಟ ಇದು. ಈ ವ್ಯಕ್ತಿತ್ವಗಳ ಆಟದಲ್ಲಿ ಗಿಲ್ಲಿ ಯಾವ ರೀತಿಯಾಗಿ ತಮ್ಮ ವ್ಯಕ್ತಿತ್ವವನ್ನು ತೋರಿಸ್ತಾ ಇದ್ದಾರೋ ಏನು ಕತೆನೋ. ಬಟ್ ಇಲ್ಲಿ ರಘು ಅವು ಗಿಲ್ಲಿ ದೋಸ್ತಿ ಅಂತಂದಾಗ ಸಹಜವಾಗಿ ಒಂದು ಕಡೆ ಸ್ನೇಹ ಹೋಗಿ ಈಗ ದ್ವೇಷವನ್ನು ಕಾರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ನಿಜಕ್ಕೂ ದುರ್ದೈವ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.